ಮಂಡ್ಯ ಜಿಲ್ಲಾ ಸೌಹಾರ್ದ ಸಹಕಾರಿ ಸಂಘಗಳ ಒಕ್ಕೂಟದ ಉದ್ಘಾಟನೆ ಮತ್ತು ಜಿಲ್ಲಾ ಸೌಹಾರ್ದ ಸಹಕಾರಿ ಸಮ್ಮೇಳನವನ್ನು ಜನವರಿ ಹನ್ನೊಂದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ನಗರದ ರೈತ ಸಭಾಂಗಣದಲ್ಲಿ ಹಮ್ಮಿಕೊಳ್ಳಲಾಗಿದೆ ಅಂತ ಒಕ್ಕೂಟದ ಅಧ್ಯಕ್ಷ ಬಿಟಿ ಗುರುರಾಜ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಜಿಲ್ಲೆಯಲ್ಲಿ ಮೂವತ್ತೆರಡು ಸೌಹಾರ್ದ ಸಹಕಾರ ಸಂಸ್ಥೆಗಳು ನೋಂದಣಿಯಾಗಿ ಯಶಸ್ವಿ ಕಾರ್ಯನಿರ್ವಹಿಸ್ತಾ ಇದ್ದು, ಎಲ್ಲ ಸಹಕಾರ ಸಂಸ್ಥೆಗಳು ಒಟ್ಟುಗೂಡಿ ಜಿಲ್ಲಾ ಸೌಹಾರ್ದ ಸಹಕಾರಿ ಸಮ್ಮೇಳನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದರು. ಸದರಿ ಕಾರ್ಯಕ್ರಮವನ್ನು ಸಹಕಾರ ಸಚಿವ ಕೆಎನ್ ರಾಜಣ್ಣ ಉದ್ಘಾಟಿಸಲಿದ್ದು, ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿ ಆಶಯ ನುಡಿಗಳನ್ನಾಡಲಿದ್ದಾರೆ. ರಾಜ್ಯ ಸೌಹಾರ್ದ ಸಂಯುಕ್ತ ಸಹಕಾರಿ ನಿಗಮದ ಅಧ್ಯಕ್ಷ ಜಿ ನಂಜನಗೌಡ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡುವರು. ಶಾಸಕ ರವಿಕುಮಾರ್ ಗೌಡ ಅವರು ಕ್ಯಾಲೆಂಡರ್ ಬಿಡುಗಡೆ ಮಾಡುವರು. ಮೈಶುಗರ್ ಅಧ್ಯಕ್ಷ ಸಿಡಿ ಗಂಗಾಧರ್ ಸಹಕಾರಿಗಳಿಗೆ ಸನ್ಮಾನ ಮಾಡುವರು. ಸಹಕಾರ ಇಲಾಖೆಯ ಪ್ರಧಾನ ಕಾರ್ಯದರ್ಶಿ ಅಜಯ್ ನಾಗಭೂಷಣ್ ವಿಮೆ ಅನುಷ್ಠಾನ ಮಾಡಲಿದ್ದು, ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಒಕ್ಕೂಟದ ಅಧ್ಯಕ್ಷ ಬಿಟಿ ಗುರುರಾಜ್ ವಹಿಸುವರು. ಮುಖ್ಯ ಅತಿಥಿಗಳಾಗಿ ಮಾಜಿ ಸಚಿವ ಕೆಸಿ ನಾರಾಯಣಗೌಡ, ಶಾಸಕರಾದ ನರೇಂದ್ರ ಸ್ವಾಮಿ, ರಮೇಶ್ ಬಾಬು ಬಂಡಿಸಿದ್ದೇಗೌಡ, ದಿನೇಶ್ ಗೂಳಿಗೌಡ ಸೇರಿದಂತೆ ಹಲವು ಗಣ್ಯರು ಭಾಗವಹಿಸಲಿದ್ದಾರೆ ಅಂತ ವಿವರಿಸಿದರು.
ನಮ್ಮ ಸೌಹಾರ್ದ ಸಹಕಾರ ಸಂಸ್ಥೆಗಳು ಮಂಡ್ಯ ಜಿಲ್ಲೆಯಲ್ಲಿ ಮೂವತ್ತೆರಡು ಸೌಹಾರ್ದ ಸಹಕಾರ ಸಂಸ್ಥೆಗಳು ಮಂಡ್ಯ ಜಿಲ್ಲೆ ನೋಂದಣಿಯಾಗಿವೆ. ನೋಂದಣಿಯಾಗಿ ತುಂಬ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತವೆ. ಭಾಳ ಯಶಸ್ವಿಯಾಗಿ ಏನು ಸಾಲ ಸಂಬಂಧಪಟ್ಟಂಗೆ ಕೆಲವೊಂದು ಮಾಹಿತಿಯನ್ನು ಹೇಳಿದ್ರು. ನಿಜವಾಗ್ಲೂ ಈ ಒಂದು ನಮ್ಮ ಸಂಸ್ಥೆಗಳೆಲ್ಲವೂ ಕೂಡ ಸ್ವಾಯತ್ತತೆ ಮತ್ತು ಸ್ವತಂತ್ರದಿಂದ ಇರ್ತಕ್ಕಂಥ ಸಂಸ್ಥೆಗಳು. ಈಗೇನು ಹಳೆ ಪತ್ತಿನ ಸಹಕಾರ ಸಂಘಗಳಿರ್ಬೋದು, ಡಿ ಸಿ ಸಿ ಬ್ಯಾಂಕ್ಗಳು, ಅವೆಲ್ಲವೂ ಕೂಡ ಹಳೆ ಆ್ಯಕ್ಟು ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಕಾಯ್ದೆಯಡಿ ನೋಂದಣಿ ಆಗಿರ್ತಕ್ಕಂಥವು. ಇವು ನಮ್ಮದು ಸಾವಿರದ ಒಂಬೈನೂರ ತೊಂಬತ್ತೇಳರ ಸಹಕಾರ ಇಲಾಖೆ ಕಾಯ್ದೆಯಡಿ ನೋಂದಣಿ ಆಗಿರ್ತಕ್ಕಂಥ ಸೌಹಾರ್ದ ಸಂಸ್ಥೆಗಳು. ಈ ತೊಂಬತ್ತೇಳರ ನೋಂದಣಿ ಇರ್ತಕ್ಕಂಥ ಎಲ್ಲ ಸೌಹಾರ್ದ ಸಹಕಾರ ಸಂಸ್ಥೆಗಳು ಕೂಡ ಸ್ವತಂತ್ರ ಮತ್ತು ಸ್ವಾಯತ್ತತೆಯಿಂದ ಕೂಡಿವೆ. ಇಲ್ಲಿ ಆಡಳಿತ ಮಂಡಳಿ ತೀರ್ಮಾನವೇ ಅಂತಿಮ. ಇವತ್ತು ತಮ್ಮೆಲ್ಲರಿಗೂ ಗೊತ್ತಿದೆ, ಡಿ ಸಿ ಸಿ ಬ್ಯಾಂಕ್ನಲ್ಲಾಗ್ಬೋದು, ಇತರ ಪತ್ತಿನ ಸಹಕಾರ ಸಂಘಗಳಾಗ್ಬೋದು, ನಾವು ಯಾವ್ದಾದ್ರು ಒಂದು ಲೋನ್ಗೆ ಏನಾದರೂ ಒಂದು ಅಪ್ಲಿಕೇಶನ್ ಹಾಕಿದ್ರೆ ಬಹುಶಃ ಲೋನ್ ಅಪ್ರೂವಲ್ ಆಗಲಿಕ್ಕೆ ನಮಗೆ ಒಂದು ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಈ ಥರ ಕಮಿಟಿಲಿ ಪಾಸ್ ಆಗಬೇಕದು. ಸೊ ನಮ್ಮಲ್ಲಿ ಆ ಥರದ ಕೊರತೆ ಇರೋದಿಲ್ಲ. ಯಾರಾದರೂ ಒಬ್ಬ ವ್ಯಕ್ತಿ ತುರ್ತು ಅಂತೇಳಿ ಸಾಲಕ್ಕೆ ನಮ್ಮಲ್ಲಿ ಅರ್ಜಿಯನ್ನು ನೀಡಿದಾಗ ನಾವು ಘಟನೋತ್ತರ ಅಂತೇಳಿ ಪರಿಗಣನೆ ಮಾಡಿಕೊಂಡು ತುರ್ತು ಇವತ್ತು ಅಪ್ಲಿಕೇಶನ್ ಕೊಟ್ಟರೆ ನಾಳೆನೇ ಸಾಲ ಕೊಡ್ತಕ್ಕಂಥ ವ್ಯವಸ್ಥೆನೇ ಮಾಡ್ಕೊಂಡಿದ್ದೀವಿ ಒಂದು. ಎರಡನೇದಾಗಿ ಇವತ್ತು ಸೌಹಾರ್ದ ಸಹಕಾರ ಸಂಸ್ಥೆಗಳು ಇವತ್ತು ನಾವು ಈ ಜಿಲ್ಲಾ ಒಕ್ಕೂಟದ ಅಧ್ಯಕ್ಷನಾಗಿದ್ದರೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ ಮಡಿವಾಳ ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಶ್ರೀ ವೀರ ಮಡಿವಾಳ ಮಾಚಿದೇವ ಸೌಹಾರ್ದ ಸಹಕಾರಿ ಸಂಸ್ಥೆ ಅಂತೇಳಿ ಸಮುದಾಯದ ಸ ಒಂದು ಸೌಹಾರ್ದ ಸಹಕಾರಿಯನ್ನು ಸ್ಥಾಪನೆ ಮಾಡಿ ನಾಲ್ಕೈದು ವರ್ಷದಿಂದ ತುಂಬ ಯಶಸ್ವಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೀವಿ. ಈಗಾಗಲೇ ಶಾಮಿಯಾನ ಸೌಹಾರ್ದ ಅಂತೇಳಿ ಏನು ಶಾಮಿಯಾನ ಮಾಲೀಕರು ಆ ಥರದೊಂದು ಸೌಹಾರ್ದ ಸಮ್ ಸಮುದಾಯಕ್ಕೆ ಸಂಬಂಧಪಟ್ಟಾಗೆ ಈ ಥರ ಕೆಟಗರಿ ವೈಸು ಸೌಹಾರ್ದಗಳನ್ನು ಸೃಷ್ಟಿ ಮಾಡಿಕೊಂಡು ಒಂದು ಒಳ್ಳೆ ಬೆಳವಣಿಗೆಯನ್ನು ನಾವೆಲ್ಲರೂ ಕೂಡ ಮಾಡ್ತಾಯಿದ್ದೀವಿ. ಅದೆಲ್ಲರ ದೃಷ್ಟಿಯಲ್ಲಿ ಇವತ್ತು ಬಿಜಾಪುರ, ಬೆಳಗಾಮು ಇಲ್ಲೆಲ್ಲ ಒಂದೊಂದು ಜಿಲ್ಲೆಯಲ್ಲಿ ಕನಿಷ್ಠ ಏಳ್ನೂರು, ಎಂಟುನೂರು, ಸಾವಿರ ಈ ಥರ ಸೊಸೈಟಿಗಳೇ ಪ್ರತಿಯೊಂದು ಜಿಲ್ಲೆಯಲ್ಲೂ ಕೂಡ, ಏನು ನಾರ್ತಲ್ಲಿ ಅಲ್ಲೆಲ್ಲವೂ ಕೂಡ ಆರ್ಥಿಕವಾಗಿ ಇವತ್ತು ಸಹಕಾರಿ ಸಂಸ್ಥೆಗಳಿಂದ ಜನರು ಆರ್ಥಿಕವಾಗಿ ತುಂಬ ಸಬಲತೆಯನ್ನು ಕಂಡವರೆ. ಇವತ್ತು ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ನಾವು ಆ ಒಂದು ಯಶಸ್ಸನ್ನು ಮುಗ್ಲು ಮುನ್ನುಗ್ಗಲಿಕ್ಕೆ ನಾವು ಇವತ್ತು ಒಂದು ಮೂವತ್ತೆರಡು ಸೊಸೈಟಿಗಳು ದೂರ ನೋಂದಣಿಯಾಗವೆ. ಆ ಎಲ್ಲ ಸೊಸೈಟಿಗಳನ್ನು ಕೂಡ ಇವತ್ತು ಒಂದು ಕಡೆ ಸೇರಿಸಿ ಸೌಹಾರ್ದ ಸಹಕಾರಿ ಸಮ್ಮೇಳನ ಅಂತೇಳಿ ಏನೋ ಒಂದು ಹನ್ನೊಂದನೇ ತಾರೀಕು ಮಾಡ್ತಿದ್ವು. ಈ ಕಾರ್ಯಕ್ರಮಕ್ಕೆ ಸಹಕಾರ ಸಚಿವರಾದ ರಾಜಣ್ಣ ಅವರು ಆಗಮಿಸ್ತಾ ಇದ್ದಾರೆ. ಹಾಗೆ ಉಸ್ತುವಾರಿ ಸಚಿವರು, ಶಾಸಕರು, ಎಲ್ಲ ಮುಖಂಡರುಗಳು ಬರ್ತಾ ಇದ್ದಾರೆ. ಇದ್ರ ಜೊತೆಗೆ ಆವತ್ತು ಸಹಕಾರಿಗಳಿಗೋಸ್ಕರ ಪಿಗ್ನಿ ಮಿಷನ್ನು, ಪಿಗ್ನಿ ರೋಲು, ಸಹಕಾರಿ ಸಂಸ್ಥೆಗಳು ಬಳಸ್ತಕ್ಕಂಥ ಎಲ್ಲ ದಾಖಲಾತಿಗಳ ಪುಸ್ತಕಗಳ ಸಂಪರ್ಕ ಅದನ್ನು ಒಂದು ಮಳಿಗೆಗಳನ್ನು ಕೂಡ ಅವತ್ತು ಮಾಡಿದ್ದೀವಿ. ಇದರ ಉಪಯೋಗವನ್ನು ಸಾರ್ವಜನಿಕರು ತಾವೆಲ್ಲರೂ ಕೂಡ ಭಾಗವಹಿಸಿ ಪಡ್ಕೊಳ್ಬೇಕು. ಈ ಸಹಕಾರ ಸೌಹಾರ್ದ ಸಹಕಾರ ಸಂಸ್ಥೆಗಳನ್ನು ಹುಟ್ಟಾಕ್ಲಿಕ್ಕೆ ಈಗಾಗಲೇ ನಾಗಮಂಗಲ, ಕೆ ಆರ್ ಪೇಟೆ, ಶ್ರೀರಂಗಪಟ್ಟಣದಲ್ಲೆಲ್ಲ ಹೊಸ ಪ್ರಪೋಸಲ್ ಇದೆ, ಸಾಕಷ್ಟು ಪ್ರಪೋಸಲ್ಗಳಿವೆ. ಆ ಹುಟ್ಟಾಕ್ಲಿಕ್ಕೆ ಆಸಕ್ತಿ ಇರ್ತಕ್ಕಂಥವ್ರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಇದರ ಸದುಪಯೋಗವನ್ನು ಪಡಿಸ್ಕೊಳ್ಬೇಕು, ಹೆಚ್ಚಿನ ಮಾಹಿತಿ ಇದರಿಂದ ತಿಳ್ಕೋಬೇಕು ಅಂತ ಹೇಳ್ತಾ ಇವತ್ತು ತಾವೆಲ್ಲರೂ ಕೂಡ ತಾವು ಮಾಧ್ಯಮ ಮಿತ್ರರು ಈ ವಿಚಾರವನ್ನು ತಮ್ಮ ಪತ್ರಿಕೆಗಳಲ್ಲಿ ಪ್ರಕಟಣೆ ಮಾಡೋದ್ರ ಮೂಲಕ ಸಹಕಾರ ನೀಡಬೇಕು. ಮತ್ತು ಹನ್ನೊಂದನೇ ತಾರೀಕು ಏನು ಕಾರ್ಯಕ್ರಮ ಇದೆ, ಆ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಕೂಡ ಆಗಮಿಸಿ ಕಾರ್ಯ.
ಸುದ್ದಿಗೋಷ್ಠಿಯಲ್ಲಿ ಒಕ್ಕೂಟದ ಉಪಾಧ್ಯಕ್ಷ ಎಸ್ ಎಸ್ ಸಿದ್ದಲಿಂಗು, ನಿರ್ದೇಶಕರುಗಳಾದ ಎಸಿ ರಮೇಶ್, ವೆಂಕಟೇಶ್ ಗೌಡ, ರಮೇಶ್, ಬಿ ದೊರೆಸ್ವಾಮಿ ಇತರರು ಹಾಜರಿದ್ದರು.